ನಿವೃತ್ತ ನೌಕರರಿಗೆ ಹಿತ ಕಾಯದ ಸರ್ಕಾರದ ವಿರುದ್ಧ ವಿಶ್ವ ಹಿರಿಯ ನಾಗರಿಕರ ದಿನಾಚರಣೆಯಂದು ಮಂಗಳವಾರ ಜಿಲ್ಲಾಧಿಕಾರಿ ಕಚೇರಿ ಎದುರು ಕಪ್ಪು ಬಟ್ಟೆ ಕಟ್ಟಿಕೊಂಡು ನಿವೃತ್ತ ಸರ್ಕಾರಿ ನೌಕರರ ಸಂಘದ ಪದಾಧಿಕಾರಿಗಳು ಪ್ರತಿಭಟನೆಯನ್ನ ನಡೆಸಿದ್ರು. ನಿವೃತ್ತ ನೌಕರರಿಗೆ 6ನೇ ವೇತನ ಆಯೋಗದ ಲೆಕ್ಕಾಚಾರದ ಅನುಸಾರ ಡಿಸಿಆರ್ಜಿ ಕಮ್ಯುನಿಕೇಷನ್ ಗಳಿಕೆ ರಜೆ ನಗದೀಕರಣಗಳ ನಿವೃತ್ತಿ ಆರ್ಥಿಕ ಸೌಲಭ್ಯದಲ್ಲಿ ನಮಗೆ ಆರ್ಥಿಕ ನಷ್ಟದ ಅನ್ಯಾಯವಾಗಿದೆ ಎಂದು ಒತ್ತಾಯಿಸಿದರು.
ಬಹಳ ಸುಂದರವಾಗಿರ್ತಕ್ಕಂಥ ಕೊಟೇಶನ್ ಹಾಕಿದ್ದಾರೆ ಮತ್ತು ಅದು ಅಷ್ಟೇ ಸತ್ಯದ. ಅದಕ್ಕೆ ರಿಟೈರ್ಮೆಂಟ್ ಆದ್ಮೇಲೆ ಎಲ್ಲ ಮುಗೀತು ಅನ್ನೋದು ಆಗಬಾರ್ದು. ಭಾಳ ಮಂದಿ ರಿಟೈರ್ಮೆಂಟ್ ಆತಂದ್ರೆ ಏ ನಮ್ದೇ ರಿಟೈರ್ಮೆಂಟ್ ಆಗಿದೆ ಅಂತಾರೆ. ನಾ ಹಂಗಂದಿಲ್ಲ, ನಮ್ದು ಇನ್ನು ಶುರು ಆಗೈತೆ ಅಂತಿರ್ತೀನಿ ನಾನು. ಈ ವರ್ಷ 30-40 ವರ್ಷ ನಾವು ಸರ್ವಿಸ್ದಾಗ ನಾವು ಏನು ಮಾಡಿ ನಮಗೂ ಗೊತ್ತಿರಲಿಲ್ಲ. ಮನಿ ನೋಡಿದಿಲ್ಲ, ಮಕ್ಕಳು ನೋಡಿದಿಲ್ಲ, ಇವೆಲ್ಲ ಸುತ್ತಮುತ್ತ ನೋಡಿದಿಲ್ಲ. ಈಗ ನಾವು ಸ್ವತಂತ್ರ ಆಗಿದ್ದೀವಿ. ಒಂಥರ ನಮಗೆ 1947 ಆಗಸ್ಟ್ 15 ಇದ್ದಂಗೆ ನಮಗೆ.
7ನೇ ವೇತನ ಆಯೋಗದಲ್ಲಿ ಆಗಿರುವ ಸುಮಾರು 12ರಿಂದ 22 ಲಕ್ಷ ಆರ್ಥಿಕ ನಷ್ಟ ಉಂಟಾಗಿ ಅನ್ಯಾಯಕ್ಕೆ ಒಳಗಾಗಿರುವ ನಾವು ಸಹ ಕಾರ್ಯಾಂಗದಲ್ಲಿ 7,50,000 ನೌಕರರಲ್ಲಿ 1,50,000ಕ್ಕೂ ಹೆಚ್ಚು ಖಾಲಿ ಹುದ್ದೆಗಳಿಗೆ 30ರಿಂದ 40 ವರ್ಷ ಸೇವೆ ಸಲ್ಲಿಸಿದವರನ್ನ ಕಡೆಗಣಿಸಿದ್ದಾರೆ ಎಂದು ದೂರಿದ್ರು. ಇನ್ನು ಈ ಸಂದರ್ಭದಲ್ಲಿ ಅನೇಕರು ಉಪಸ್ಥಿತರಿದ್ದರು. ಸಂಕಲ್ಪ ಶಿಂದೆ, KNN Kannada, Belagavi.